ಏನು ಸರ್, ಡೆವಲಪ್ಮೆಂಟ್ಸ್ಗೆಲ್ಲ ಅನುದಾನ ಎಲ್ಲ ಬರ್ತಾ ಇದೆಯಾ ಸರ್?
ನೀವೇ ನಿಮ್ಮ ಕಣ್ಣಾರ ನೋಡ್ತಿದ್ರಲ್ಲ, ಅನುದಾನ ಬಗ್ಗೆ ಹೊಸ ಶಾಸಕರದವರು ಕನಸಷ್ಟೇ. ಅನುದಾನ ಯಾವುದೇ ಕಾರಣಕ್ಕೂ ಇದುವರೆಗೂ 2.5 ವರ್ಷ ಆಗಿದೆ. ಮೊನ್ನೆ ಫಸ್ಟ್ ಸ್ಟಾರ್ಟಿಂಗಲ್ಲಿ ಒಂದು 10, ಮೊನ್ನೆ ಒಂದು 25, 35 ಕೋಟಿ ಬಿಟ್ಟರೆ ಯಾವುದೋ ಅನುದಾನ ಕೂಡ ಬಂದಿಲ್ಲ 2 ವರ್ಷದಲ್ಲಿ.
2 ವರ್ಷ
2 ವರ್ಷದಲ್ಲಿ ಶಾಸಕರ ಒಂದು ಇದಿಗೆ ಬರೀ 35 ಕೋಟಿ ಬಿಟ್ಟರೆ ಇನ್ನು ಯಾವುದೇ 1 ರೂಪಾಯಿ ಬಂದಿಲ್ಲ. ನನ್ನ ಹತ್ರ 378 ಹಳ್ಳಿ ಇದೆ. 378 35 ಕೋಟಿ ಎಲ್ಲಿಡ್ಬೇಕಂತ ಗೊತ್ತಿಲ್ಲ. ಇವತ್ತೇನೋ ನನ್ನ ತಾಲೂಕು ಸುಮಾರು ಒಂದು 15-20 ದಿವಸ ಸಮೃದ್ಧಿಯಾಗಿದೆ. ಬೇರೆ ಮಳೆ ಬಂದು ಕೆರೆಗಳೆಲ್ಲ ತುಂಬಿ ಇವತ್ತು ತುಣುಕಾಡಿದೆ. ರೈತರ ಮನಸ್ಸಲ್ಲಿ ಒಂದು ಮಂದಾಸಗೂಡಿದೆ. ಅದೊಂದು ನನಗೆ ಸಂತೋಷ ಬರ್ತಕ್ಕಂಥ ಸುದ್ದಿ. ಅದು ಬಿಟ್ಟರೆ ಯಾವುದೇ ಅನುದಾನ ಬಂದಿಲ್ಲ.
ಸರ್, ಇದು ಶ್ರೀನಿವಾಸಪುರ ಶಾಸಕರು ಕೋರ್ಟ್ಗೆ ಹೋಗಿದ್ದಾರೆ ಸರ್, ಅನುದಾನ ಕೊಡ್ತಾ ಇಲ್ಲ ಅಂತ.
ಸೊ ಆ್ಯಕ್ಚುಲಿ ಏನಾಗಿತ್ತು ಅಂದರೆ, ನಮ್ಮ ಶಾಸಕಾಂಗ ಸಭೆಯಲ್ಲಿ ಏನು ತೀರ್ಮಾನ ಆಯ್ತು ಅಂದರೆ, ಎಲ್ಲ ಶಾಸಕರು ಸೇರಿ ಕೋರ್ಟ್ಗೆ ಹೋಗ್ಬೇಕಂತ ತೀರ್ಮಾನ ಆಯಿತು. ಅವ್ರೇನೋ ಪಾಪ ಸ್ವಲ್ಪ ಫಾಸ್ಟಾಗಿ ಹೊರಟೋಗಿದ್ದಾರೆ. ಸೊ ಮುಂದಿನ ದಿವಸ ಕೂಡ ಬಿಫೋರ್ ನಾವು ಸೆಷನ್ಗಿಂತ ಮುಂಚೆ JDS ಮತ್ತು BJP ಶಾಸಕರು ಎಲ್ಲ ಶಾಸಕರು ಸೇರಿಕೊಂಡು ನಾವು ಕೋರ್ಟ್ ಮೆಟ್ಲೇರ್ತಾ ಇದ್ದೀವಿ. ನಮಗೆ ಅನ್ಯಾಯ ಆಗ್ತಿದೆ, ನಮಗೆ ಬದುಕಲಿಕ್ಕೆ ಕಷ್ಟ ಆಗ್ತಿದೆ ಅಂತ ನಾವು ಕೋರ್ಟ್ ಮೆಟ್ಲು ಅಂತಿಮವಾಗಿ ನಾವು ಎಲ್ಲಿ ಹೋಗ್ಬೇಕು, ಕೋರ್ಟ್ ಅಂಗ್ಳಿಗೆ ಹೋಗ್ಬೇಕಲ್ಲ, ನಾವು ಕೋರ್ಟ್ಗೆ ಯಾಕೆ ಅಂತ ಪ್ರಶ್ನೆ ಬರ್ತದೆ. ಇವತ್ತು ಕೇಂದ್ರದ ಅನುದಾನ ಕೊಟ್ಟಿಲ್ಲ ಅಂತ ಇವ್ರೇನು ಕಲ್ಸ್ಕೊಟ್ರು ಕೋರ್ಟ್ಗೆ ಹೋಗಿ, ನಮ್ಗೆ ಅನುದಾನ ಬಂದಿಲ್ಲ ಅಂತ ನಾವು ಕೋರ್ಟ್ಗೆ ಹೋಗಿ ಇದನ್ನು ತರಬೇಕಾಗುತ್ತೆ ಪರಿಸ್ಥಿತಿ ಇವತ್ತು ಬಂದಿದೆ.
ಸರ್, ಏನಕ್ಕೆ ತಾರತಮ್ಯ ಮಾಡ್ತಾ ಇದ್ದಾರೆ ಅನ್ಸುತ್ತೆ ನಿಮಗೆ?
ನನಗೆ ಖಜಾನದಲ್ಲಿ ದುಡ್ಡು ಖಾಲಿ ಆಗಿದೆಯೋ ಇಲ್ಲ ಸೀಟಿನ ವ್ಯಾಮೋಹ ಜಾಸ್ತಿ ಆಗಿದೆಯೋ ಏನಂತ ಗೊತ್ತಾಗ್ತಾ ಇಲ್ಲ. ಇಲ್ಲ ಸೀಟಿನ ವ್ಯಾಮೋಹ ಜಾಸ್ತಿ ಆಗಿದೆಯೋ, ಒಂದು ಗುಂಪು ಸೀಟ್ ಕಿತ್ಕೊಬೇಕಂತ, ಇನ್ನೊಂದು ಗುಂಪು ಸೀಟ್ ಹುಡ್ಕೊಬೇಕಂತ.
ಈ ಕಡೆ ಇಟ್ಕೊಬೇಕು.
ಈ ಪರಿಸ್ಥಿತಿಯಲ್ಲಿ ಶಾಸಕನೇ ಮರ್ತೋಗಿದ್ದಾರೆ, ಕರ್ನಾಟಕ ರಾಜ್ಯವನ್ನೇ ಮರ್ತುಬಿಟ್ಟು ಒಂದೊಂದು ದಿವ್ಸಕ್ಕೆ ಒಂದೊಂದು ಏನಂತಂದ್ರೆ, ಒಂದೊಂದು ದಿವಸ RSS, ಇನ್ನೊಂದು ದಿವಸ ಬೇರೆ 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 ಸಮೀಕ್ಷೆಗಳು. ಈ ಏನು ಸರ್ಕಾರ ಮಾಡಬೇಕು, ಆ ಸರ್ಕಾರ ಆ ಕೆಲಸ ಮಾಡ್ತಾ ಇಲ್ಲ. ನಾವು ಕುಡಿಲಿಕ್ಕೆ ನೀರು ಕೊಡಬೇಕು, ರೋಡ್ ಕೊಡಬೇಕು. ಇವತ್ತು ಯಥೇಚ್ಛವಾಗಿ ಕರ್ನಾಟಕ ಇತಿಹಾಸದಲ್ಲಿ 140 ಸೀಟ್ ನಮ್ಗೆ ಕೊಟ್ಟಿದ್ದಾರೆ ಅನ್ನೋದು ಮರ್ತೋಗಿದ್ದಾರೆ ಅವರು, ಅದಲ್ವಾ? ಅದನ್ನು ಮರೆತು ಜನಕ್ಕೆ ಸ್ಪಂದಿಸದೆ ಇವತ್ತು ಗ್ಯಾರಂಟಿಗಳಿಗೆ ಅಮೌಂಟ್ ಬಂದು 6 ತಿಂಗಳಾಗಿದೆ. ಹೌದಲ್ಲಪ್ಪ? ಸುಭದ್ರ ಸರ್ಕಾರ ತಾನೆ, ಸುಭದ್ರ ಸರ್ಕಾರ ತಾನೆ. ಯಾಕೆ 6 ತಿಂಗಳಿಂದ ಅಮೌಂಟ್ ಕೊಟ್ಟಿಲ್ಲ ನೀವು? ಅಲ್ಲೂ ಇಲ್ಲ, ಇಲ್ಲೂ ಇಲ್ಲ, ಬರೀ ಸೀಟು ಸೀಟು ಸೀಟು. ಅದೇನಂತೆ ಕ್ರಾಂತಿ, ನವೆಂಬರ್ ಕ್ರಾಂತಿ, ನವೆಂಬರ್ ಕ್ರಾಂತಿ ಅಂತ ಬರೀ ಕ್ರಾಂತಿ ಆಗ್ತಿದೆ ಹೊರತು ಬರೀ ನೀನು ಇಲ್ಲ, ಡೆವಲಪ್ಮೆಂಟ್ ಆಗ್ತಾ ಇಲ್ಲ.
ಈಗ ನಿಮ್ಮದು ಮುಂದೆ ನಿರ್ಧಾರ ಏನು ಸರ್? ನೀವು ಆ್ಯಕ್ಚುಲಿ ಫಸ್ಟ್ ಹೋಗಬೇಕು ಅಂತಿದ್ದೀರಿ ಕೋರ್ಟ್ಗೆ, ನೀವೇನಾದರೂ ಕೋರ್ಟ್ಗೆ ಹೋಗ್ತೀರಾ ಅಥವಾ ಏನು ಮನವಿ ಮಾಡ್ತೀರಾ?
ಇಲ್ಲ, ನಮ್ಮ ಏನು ಬಿಫೋರ್ ಈಗ ಈ ವೀಕಲ್ಲಿ ಏನು ನಮ್ಮ ಶಾಸಕಾಂಗ ಸಭೆಯಲ್ಲಿ ಏನು ತೀರ್ಮಾನ ಆಗುತ್ತಾ ಆ ತೀರ್ಮಾನ ತಕ್ಕಂಗೆ, ನಮ್ಮ ಪಕ್ಷದ ತೀರ್ಮಾನ ತಕ್ಕಂಗೆ ನಾವು ಹೋಗ್ಲಿಕ್ಕೆ ರೆಡಿ ಇದ್ದೀವಿ. ಯಾಕಂದ್ರೆ ನಾನು ಕೂಡ ಪ್ರಜಾಪ್ರಭುತ್ವದ ಶಾಸಕನಾಗಿದ್ದೀನಿ. ಅದನ್ನು ನಾನು ಏನು ಮಾಡ್ಬೇಕು ಅದನ್ನು ಮಾಡಲಿಕ್ಕೆ ನಮ್ಮ ಪಕ್ಷದ ನಿರ್ಧಾರದಂತೆ ನಾನು ಕೈಗೊಳ್ತೇನೆ.
ಇಲ್ಲ, ನೀವು ಕೂಡ ಚುನಾವಣೆ ಸಂದರ್ಭದಲ್ಲಿ ಸಾಕಷ್ಟು ಹೇಳಿರ್ತೀರ, ಭರವಸೆ ಕೊಟ್ಟಿರ್ತೀರ, ಈಡೇರ್ಸೋಕೆ ಆಗ್ತಾ ಇದೆಯಾ ಏನು ಸರ್?
ಹೌದು ಹೌದು ಹೌದು. ಸೊ ನಾನೊಬ್ಬನೇ ಕೊಟ್ಟಿಲ್ಲ, ಹೊಸದಾಗಿರ್ತಕ್ಕಂಥ 72 ಜನ ಶಾಸಕರು ಕೂಡ ರಾಜಕಾರಣ ಅಂದರೆ ಏನೋ ಅನ್ಕೊಂಬಂದ್ವಿ, ಅಂದರೆ ರಾಜಕಾರಣ ಅಂದರೆ ಏನೋ ಅನ್ಕೊಂಬಂದ್ವಿ, ಅಂದರೆ ಹಂಗಿರುತ್ತೆ ಹಿಂಗಿರುತ್ತೆ ಬಂದು ಇಲ್ಲಿ ಬಂದ್ಮೇಲೆ ಗೊತ್ತಾಯ್ತು ಆದಷ್ಟು ಬೇಗ ಮುಗಿದ್ಬಿಟ್ರೆ ಸಾಕಪ್ಪ, ಈ ರಾಜಕಾರಣ ಸವಾಸ ಸಾಕು ಅಂತ ಕಾಯ್ತಾ ಇದೀವಿ. ಈ ಯುವಕರಿಗೆಲ್ಲ ಏನು ಹೇಳ್ಕೊಡ್ತೀನಿ ಅಂತಂದರೆ, ಈ ರಾಜಕಾರಣಕ್ಕೆ ಬರೋದೇ ಬೇಡ ಅನಿಸ್ತದೆ. ಯಾಕಂದರೆ ಇವತ್ತು ಕೆಟ್ಟ ಸಂಪ್ರದಾಯವಾಗಿ ರಾಜಕಾರಣ ನಡೀತದೆ. ಇವತ್ತು ಎಲ್ಲೋ ಹೋಗೋ ದಿಕ್ಕದಲ್ಲಿ ನಾನು ಮೊನ್ನೆ ಇತ್ತೀಚೆಗೆ ಒಂದು 2-3 ಇದು ನೋಡಿದೆ, ಏನು ಪ್ರೆಸ್ ಮೀಟಿಂಗ್ ನೋಡಿದೆ, ಒಂದು ಚಿಕ್ಕಬಳ್ಳಾಪುರದ್ದು, ಒಂದು ಮೈಸೂರದು ಒಂದು ನೋಡಿದೆ. ಅದಲ್ಲ, ಯುವ ಶಾಸಕರು ಇಬ್ಬರು ಯುವ ಶಾಸಕರು, ಒಬ್ಬರು ಯುವ ಸಂಸದರು ಮತ್ತು ಯುವ ಶಾಸಕರು ಮಾತಾಡ್ತಕ್ಕಂಥ ಭಾಷೆ ನಡೀತಕ್ಕಂಥ ರೀತಿ, ತಾಯಂದ್ರ ತರ್ತಕ್ಕಂಥ ರೀತಿ ನೋಡಿದ್ರೆ ಈ ರಾಜಕಾರಣ ವಾಮಿಟ್ ಆಗ್ತಾ ಇದೆ. ಥೂ, ಇದ ರಾಜಕಾರಣ ಅನಿಸ್ತಾ ಇದೆ. ಇದನ್ನು ನಂಬಿ ನಾವು ಬಂದಿದ್ದ ಅಂತ ಅನಿಸ್ತಾ ಇದೆ.
ಇಬ್ಬರು ಬುದ್ಧಿವಂತರಲ್ಲ ಸರ್.
ಇದನ್ನ ನಮ್ಮ ಅಲ್ಲ, ಇದು ಇಬ್ರು ಬುದ್ಧಿವಂತರಲ್ಲ, ಇಬ್ರು ಅತಿ ಬುದ್ಧಿವಂತರು, ಅವ್ರದೇ ನಾಲೆಡ್ಜ್ ಇರ್ತಕ್ಕಂಥವ್ರು, ಆಯ್ತಲ್ವಾ? ಲೇ ಮಗನೇ, ನಿಮ್ಮಮ್ಮ ನಿಮ್ಮಪ್ಪ ಅಂದ್ರೆ ನಮ್ದು ಬೇರೆ ರಾಜ್ಯಕ್ಕೆ ಹೋಗೋ ಮಟ್ಟಕ್ಕೆ ಹೋಗ್ಬಿಡ್ತಾ, ಬೇರೆ ರಾಜ್ಯಕ್ಕೆ ಹೋಗ್ಬಿಟ್ವಾ ನಾವು. ನಾನು ಬೇರೆ ರಾಜ್ಯದಲ್ಲಿ ನೋಡ್ತೀನಿ, ಭಾಷೆ ನೋಡ್ತಿದ್ದೆ, ಅವ್ರಿಗೆಲ್ಲ ಜನ ಎಲ್ಲಿ ಕೂರ್ಸೋದು ಗೊತ್ತು, ಆಯ್ತಲ್ಲ? ಜನ ಗಮನಿಸ್ತಾವ್ರೆ, ವ್ಯಕ್ತಿತ್ವನ ಭಾಷೆನ ಜನ ಗಮನಿಸ್ತಾರೆ. ನಮ್ಗೆ ಎಲ್ಲಿ ಕೊಡ್ಬೇಕೋ ಎಲ್ಲಿ ಕೂರಿಸ್ಬೇಕೋ ಅಲ್ಲಿ ಕೂರಿಸ್ತಾರೆ, ಆಯ್ತಲ್ವಾ? ಅದರಿಂದ ಯುವ ರಾಜಕಾರಣಿಗಳು ನೂರಾರು ಜನ ಲಕ್ಷಾಂತರ ಜನ ವೆಯ್ಟ್ ಮಾಡ್ತಾರೆ ರಾಜಕಾರಣಕ್ಕೆ ಬರ್ಬೇಕಂತ. ಇಂಥ ಸಂಪ್ರದಾಯನ ಯಾರು ಬೆಳೆಸ್ಕೊಳ್ಳೋಕೆ ಹೋಗ್ಬಿಡುತ್ತೆ ಕೇಳ್ಕೊತೀವಿ.
ಸರ್, ಈಗ ಬೆಂಗಳೂರಲ್ಲಿ ಎ ಖಾತೆ ಬಿ ಖಾತೆದ ಒಂದು ಚರ್ಚೆ ನಡೀತಿದೆ. ಕುಮಾರಸ್ವಾಮಿ ಅವರು ಹೇಳಿದ್ದಾರೆ ಸರ್, ಯಾರು ಮಾಡಿಸ್ಕೋಬೇಡಿ, ನಾವು ಅಧಿಕಾರಕ್ಕೆ ಬರುತ್ತೆ ಅವಾಗ ನಾನು ಮಾಡಿಸ್ಕೊಡ್ತೀನಿ ಫ್ರೀಯಾಗಿ ಅಂತ ಹೇಳಿದ್ದಾರೆ ಸರ್.
ಅಂದರೆ 45,000 ಕೋಟಿ ಕ್ರೋಢೀಕರಣ ಮಾಡ್ಲಿಕ್ಕೆ ಈ ಸ್ಕೀಮು. ಈ 45,000 ಕೋಟಿ ಇದೆಯಲ್ಲ, ಈ ಗುಂಡಿ ಮುಚ್ಚಲಿಕ್ಕೆ 10,000 ಕೋಟಿ ಬೇಕು, 45,000 ಕೋಟಿ ನೆಕ್ಸ್ಟ್ ಎಲೆಕ್ಷನ್ ಬರ್ತಿದೆಯಲ್ಲ, ಅದನ್ನ ರೂಢಿಕೊಳ್ಳೋಕೆ ಇದೊಂದು ರೂಟು. ನೀವು ಅರ್ಥ ಮಾಡ್ಕೊಳ್ಳಿ, 30 ವರ್ಷಗಳಿಂದ 30-40 ಸೈಟು 9 ಲಕ್ಷ ಕೊಟ್ಟು ತಗೊಂಡಿದ್ದೀನಿ, ಅದಲ್ಲ. ಅದೇ 30-40 ಸೈಟ್ಗೆ ಇವತ್ತು ನಾನು ಬಿ ಖಾತಾ ಎ ಖಾತಾ ಮಾಡ್ಬೇಕಾದ್ರೆ 13 ಲಕ್ಷ ಕೊಡ್ಬೇಕಂತೆ. ಇದು ಯಾವ ನ್ಯಾಯ? ನೀವು ಸ್ವಲ್ಪ ಯೋಚನೆ ಮಾಡಿ. ನಾನು ಬೆಂಗಳೂರು ಇದ್ದೀನಿ, ನಾನು 30 ವರ್ಷ ಹಿಂದೆ ಬರೀ 9 ಲಕ್ಷ ಸೈಟ್ ತಗೊಂಡಿದ್ದೀನಿ. ಅದನ್ನ ಏ ಖಾತಾ ಮಾಡ್ಲಿಕ್ಕೆ ಇವತ್ತು 15 ಲಕ್ಷ ಕೊಡಬೇಕು ಅಂತಂದ್ರೆ ಇದನ್ನ ಉದ್ದೇಶ ಏನು? ಇದು ಉದ್ದೇಶ ಏನು? ಗುಂಡಿ ಮುಚ್ಚಕ್ಕೆ ಹೋಗ್ತಾ ಇಲ್ಲ. ಇದನ್ನೆಲ್ಲ ಏನಂತಂದ್ರೆ ಇದೇನು ಗೊತ್ತಾದ್ರೆ ಮೈಂಡ್ ಡೈವರ್ಷನ್ ಮಾಡೋದು. ಈ ಸರ್ಕಾರ ಮೈಂಡ್ ಡೈವರ್ಷನ್ ಮಾಡ್ಕೊಂಡು ಹೋಗ್ತದೆ. ಸೊ ಆದಷ್ಟು ಬೇಗ ನನ್ನೊಬ್ಬಂದಲ್ಲ, 72 ಜನ, ಅದರಲ್ಲಿ ಕಾಂಗ್ರೆಸ್ ಯಥೇಚ್ಛವಾಗಿದ್ದಾರೆ. ಕಾಂಗ್ರೆಸ್ ಶಾಸಕರು ಅದನ್ನೇ ಹೇಳ್ತಾವ್ರೆ, ಏನು ಬರ್ತಾ ಇಲ್ಲ, ಅವ್ರಿಗೂ ಏನು ಬರ್ತಾ ಇಲ್ಲ. ನೋಡಿ, ಯಾಕೋ ಈ ಒಂದು 2023ಯಿಂದ ನಾವು ಏನು ಶಾಸಕರಾಗಿದ್ದೀವಿ, ನಮ್ಮ ಪಾಪ ಇದು. ಎಲ್ಲಿ ನಮ್ಮ ಶಾಪನ ಗೊತ್ತಿಲ್ಲ, ಪಾಪನ ಗೊತ್ತಿಲ್ಲ, ಶಾಪನ ಗೊತ್ತಿಲ್ಲ, ನಮ್ಮ
ಇಲ್ಲ, ಈ
ಅಂದರೆ ಈಗ ಕುಮಾರಸ್ವಾಮಿ ಅವರು
ಫುಲ್ಫಿಲ್ ಮಾಡೋಕ್ಕಾಗ್ತದೆ.
ನವಂಬರ್
ಹೇಳ್ದಂಗೆ ಮಾಡಿಸ್ಕೋಬೇಡಿ, ಸರ್ಕಾರ ಬರುತ್ತೆ ನಾವೇ ಮಾಡ್ತೀವಿ, ಅದೇ ಥರ ಮಾಡಿ ನೀವು.
ಹೌದು, 100%, ಹೌದು 100%, ಹೌದು 100%. ಜನಕ್ಕೆ ಒಳ್ಳೇದಾಗಬೇಕು, ಜನಕ್ಕೆ ಒಳ್ಳೇದಾಗೋ ರೀತಿಯಲ್ಲಿ ನಾವಿದ್ದೀವಿ, ಅದಲ್ವಾ? ಜನಕ್ಕೆ ಕೆಟ್ಟದಾಗೋ ರೀತಿ ನಾವಿಲ್ಲ, ಆಯ್ತಲ್ವಾ? ಈಗ ನಿನ್ನೆ ತಾನೇ ಒಂದು ಇದು ನಡೀತು, ಏನಂತಂದ್ರೆ 7 ವರ್ಷಗಳಿಂದ ಅಲ್ಲಿ ಒಬ್ಬ EO ಇಲ್ಲಿ ಇತ್ತು, 7 ವರ್ಷ ಇತ್ತು.
ನವಂಬರ್
ಇದು ವಿಶ್ವ ದಾಖಲೆ ಇದು.
ಹೌದು.
ಕರ್ನಾಟಕ ರಾಜ್ಯದಲ್ಲಿ ಒಬ್ಬ RDPR ಅಧಿಕಾರಿ ಅಲ್ಲ, ಇಲ್ಲಿ RDPR ಅಧಿಕಾರಿ ಅಲ್ಲ, ಪಶುಸಂಗೋಪನೆ ಇಲಾಖೆಯಿಂದ ಬಂದು 7 ವರ್ಷ ಸತತವಾಗಿ EO ಆಗಿರ್ತಕ್ಕಂಥ ಅಧಿಕಾರಿ ನಿನ್ನೆ ಇದ್ರು. ಇವತ್ತು ನಿನ್ನೆ ಕೇಳಿದಾಗ ಇಡೀ ಜಿಲ್ಲೆಯಲ್ಲಿ ಎಲ್ಲ PDO ಸೇರಿ ಸಾಮೂಹಿಕ ರಾಜೀನಾಮೆ ಕೊಡೋಕೆ ಹೋಗಿದ್ರು. ಸೊ ಅದಕ್ಕೆ ಅಡ್ಡ ಹೋದೆ ನಾನು, ಬೇಡ ಅಂತ ಅಡ್ಡ ಹೋದೆ. ಅದರಿಂದ ಯಾಕಂದ್ರೆ ಸರ್ಕಾರ ಇದೆಲ್ಲ ಗಮನಿಸ್ಬೇಕು, ಯಾವ ರಂಗದಲ್ಲಿ ಯಾವ ಕ್ಷೇತ್ರದಲ್ಲಿ ಯಾವ ಅಧಿಕಾರಿಗಳಿದ್ದಾರೆ, ಅವ್ರು ಏನಾಗಿದ್ದಾರೆ. ಇವತ್ತೇನಾದ್ರೂ ಕೆಟ್ಟದಾಗಿ ಏನಾದರೂ ಅಧಿಕಾರಕ್ಕೆ ಸರ್ಕಾರಕ್ಕೆ ಕೆಟ್ಟ ಹೆಸರು ಬರ್ತಿದೆ ಅಂತಂದ್ರೆ ಕೆಲವು ಊತಿರ್ತಕ್ಕಂಥ ಅಧಿಕಾರಿಗಳಿಂದ, 15 ವರ್ಷ 20 ವರ್ಷ ಏನು ಊತವ್ರಲ್ಲ, ಇದಕ್ಕೆ ಅಧಿಕಾರಿಗಳಿಂದ. ನನಗೊಂದು ಆಶ್ಚರ್ಯ ಆಗ್ತದೆ, CM ಆಫೀಸ್ಗೆ ಯಾರೇ ಹೋಗ್ಲಿ ಟಿಪ್ಪಣಿ ಕೊಡ್ತಾರೆ. ಈ CM ಅವ್ರ ಲೆಟರ್ಗೆ ವ್ಯಾಲ್ಯೂ ಇಲ್ಲ ಇವತ್ತು.
ಹ್ಞೂ
ಏನು ಇವತ್ತು CM ಗೊತ್ತಿದೆಯೋ ಗೊತ್ತಿಲ್ಲ, ಇಲ್ಲ CM office broker ಸೇರ್ಕೊಂಡವ್ರು ಅಂತ ಗೊತ್ತಿಲ್ಲ. ಯಾರೇ ಹೋಗ್ಲಿ, ಒಬ್ಬ PDO ಹೋಗ್ಲಿ, ಅವ್ರು ಟಿಪ್ಪಣಿ ಕೊಡ್ತಾವ್ರೆ ಏನಂತ, ಇವ್ರನ್ನ ಮುಂದುವರಿಸಿ ಅಂತ. ಹಿಂದೂ ಮುಂದು ಯಾರನ್ನೂ ನೋಡ್ತಾ ಇಲ್ಲ, ಯಾರನ್ನೂ ನೋಡ್ತಾ ಇಲ್ಲ. ಇದೇನಾಗುತ್ತೆ ಅಂತಂದ್ರೆ ಅಂಥ ಖಡಕ್ ಆಗಿರ್ತಕ್ಕಂಥ ಸಿದ್ದರಾಮಯ್ಯನಿಗೆ ಕೆಟ್ಟ ಹೆಸರು ಬರ್ತದೆ. ಎಲ್ಲೋ ಐತಿ ನಿಮ್ಮ ಅಡ್ಮಿನಿಸ್ಟ್ರೇಷನ್.
ಎಲ್ಲೋಯ್ತು ನಿಮ್ಮ ಒಂದು ಆ ಒಂದು ಗತ್ತು ಗಾಂಡು ಗಾಂಭೀರ್ಯ ಎಲ್ಲ ಬ್ರೋಕರ್ ಕಡೆ ಹೋಗ್ಬಿಡ್ತಾ? ಸೊ ದಯವಿಟ್ಟು ಇದು ಗಮನಿಸಿ, ಮುಂದಿನ ಯಾವುದು ಸಮೃದ್ಧಿ ಸರ್ಕಾರವನ್ನ ಕರ್ನಾಟಕದಲ್ಲಿ ಒಳ್ಳೆ ಸರ್ಕಾರ ಬರಲಿ ಅಂತ ನಾನು ಕೇಳ್ಕೊತೀನಿ ಸರ್. ಒಳ್ಳೆ ಸರ್ಕಾರ ಕೊಡಿ ಸರ್. ನಮ್ಮಂಥ ಬಡ ಶಾಸಕರಿದ್ದಾರೆ ಸರ್, 72 ಜನ ಸರ್, ಗಮನಿಸಿ ಸರ್, ನಮ್ಮನ್ನು ಒಂದು ಮೇಲ್ತರಕ್ಕೆ ಪ್ರಯತ್ನ ಮಾಡಿ ಸರ್ ಅಂತ ಹೇಳ್ತೇನೆ.
ನವಂಬರ್.
ಈಗ ಏನಾಯ್ತು ಸರ್ ಈ ಪ್ರಕರಣ?
ಹೋಯ್ತು ಸರ್, ಈಗಾಗಲೇ ಅವನು ವಜಾಗೊಳಿಸಿದ್ದಾರೆ. ವಜಾಗೊಳಿಸಿ RDPR ಅಧಿಕಾರಿನ ಒಬ್ಬರು ಹಾಕಿ ಇನ್ಚಾರ್ಜ್ ಆಗಿ ಹಾಕಿದ್ದಾರೆ ಸರ್. ನಿನ್ನೆ 10:30ಗೆ ಕಾಪಿ ಕಳಿಸಿದ್ರು ಈ CO ಅವರು, ವಜಾ ಮಾಡಿದೀವಿ ಅಂತ. ಅದು ವಜಾ ಮಾಡಿದ್ದಾರೆ. ವಜಾ ಮಾಡಿ ಒಬ್ಬ ಅಧಿಕಾರಿನ ಹಾಕಿದ್ದಾರೆ. ಎಲ್ಲ ಅಧಿಕಾರಿಗೆ ಹೇಳೋದಿಷ್ಟೇ, ನೀವೆಲ್ಲೋದ್ರೂ ನೀವು ಮಾಡಿರ್ತಕ್ಕಂಥ ಕೆಲಸ ತಪ್ಸ್ಕೊಳಕ್ಕಾಗಲ್ಲ. ಇರೋ ದಿವಸ ಇರೋ ಕಾಲದಲ್ಲಿ ಒಳ್ಳೆ ಕೆಲಸ ಮಾಡಿ. ಎಲ್ಲ ಅಧಿಕಾರಿ ಕೇಳೋದಷ್ಟೇ. ಅಧಿಕಾರಿಯನ್ನು ಶಾಶ್ವತ ಅಲ್ಲ. ನೀವು ರಿಟೈರ್ಡ್ ಆಗಬೇಕು, ನಾವು ಹೋಗ್ಬೇಕು ಮನೆಗೆ. ಆದರೆ ನೀವಿರ್ತಕ್ಕಂಥ ಕಾಲಾವಧಿಯಲ್ಲಿ ಒಳ್ಳೆ ಕೆಲಸ ಮಾಡಿದ್ರೆ ಜನ ನಿಮ್ಮನ್ನು ಮೆಚ್ಕೊಂತಾರೆ.
ಸರ್, ನಾನು ಯಾವುದೇ ರೀತಿ ಭ್ರಷ್ಟಾಚಾರ ಮಾಡಿಲ್ಲ, ನನಗೆ ಕಾಂಗ್ರೆಸ್ ಶಾಸಕರು ಮತ್ತು ಕಾಂಗ್ರೆಸ್ ಮುಖಂಡರು ಬೆಂಬಲ ಇದೆ ಅಂತ ಹೇಳ್ತಿದ್ರು. ಮತ್ತೆ ಬರ್ತೀನಿ ಅನ್ನೋ ಒಂದು ಮಾತನ್ನು ಹೇಳ್ತಿದ್ರು ಇವು.
ಅದು ಕಾಂಗ್ರೆಸ್ ಮುಖಂಡರು ಕಾಂಗ್ರೆಸ್ ಬೆಂಬಲ ರಾಜಕಾರಣ ಮಾಡಬಾ, ರಾಜಕಾರಣ ಖಾಲಿ ಇದೆ, ನೆಕ್ಸ್ಟ್ TP ZP ಬರ್ತದೆ, ಮಾಡೋಣ ಬಾ. ಅದಲ್ಲ, ನಿನ್ನ ಆತ್ಮಸಾಕ್ಷಿ ಮುಟ್ಕೊಂಡೇಳು. ಗ್ರೇಡ್ 2 5 ಲಕ್ಷ ದುಡ್ಡು ತೊಗೊಂಡು ನೀವು ಕೊಟ್ಟಿಲ್ವಾ? ಗ್ರೇಡ್ 2 ಅವ್ರಿಗೆ ಅಮೌಂಟ್ ತೊಗೊಂಡು ನೀವು PDO ಮಾಡಿಲ್ವಾ? ಮಾಡಿಲ್ವಾ? ನಿಮ್ಮ ಹಗರಣ ನೀವು ಬಾಯಿ ಮುಚ್ಕೊಂಡು ಸುಮ್ಮನೆ ಇದ್ದೋಗ್ಬಿಟ್ರೆ ಸರಿ, ವೆಲ್ ಅಂಡ್ ಗುಡ್. ನಾನು ಸಾಚ ಅಂತ ಏನಾದರೂ ಬಂದರೆ ನೀನು ಫಸ್ಟ್ ಆಫ್ ಆಲ್ RDPR ಅಧಿಕಾರಿ ಅಲ್ಲ, ಪಶುಸಂಗೋಪನೆ ಅಧಿಕಾರಿ ಅದಲ್ಲ. ಈಗಾಗಲೇ ನಮ್ಮ ಕರ್ನಾಟಕ ಸರ್ಕಾರ ಒಂದು ಸುತ್ತೋಲೆ ಹೊರಡಿಸಿದೆ, ಅವರವರ ಮಾತೃ ಇದರಲ್ಲಿ ಇಲಾಖೆಗಳಲ್ಲಿ ಕೆಲಸ ಮಾಡಬೇಕು ಅಂತಿದೆ, ಅದಲ್ವಾ? ಯಾವುದೇ ಕಾರಣಕ್ಕೂ ಇದಾಗಲ್ಲ. ಆ ಥರ ಏನಾದರೂ ಬಂದರೆ ಖಂಡಿತವಾಗ್ಲೂ ಸೆಷನ್ ನಾನು ಬಟ್ಟೆ ಬಿಚ್ಚಿ ಕೂತ್ಕೊಂತೀನಿ.
ಸರ್, ನಾನು ರಮೇಶ್ ಕುಮಾರ್ ಅವ್ರ ಹತ್ರ ಹೋಗಿ ನಾನು ಹೋಗಲ್ಲ ಅಂತ ಹೇಳಿದ್ದಾರೆ.
ಹಾಂ ಹಾಂ
ರಮೇಶ್ ಕುಮಾರ್ ಅವ್ರ ಹತ್ರ ಹೋಗಿ ಹೋಗಲ್ಲ ಅಲ್ಲಿ ಮುಳಬಾಗಿಲು.
ಹೋಗಲ್ಲ. ಅದ ಅವರಾಗ ಅವರೇ ನನಗೆ ಈ ಮುಳುಬಾಗಲು ಬೇಡ ಅಂತ ಲೆಟರ್ ಕೊಟ್ಟಿದ್ದಾರೆ. ಅವರಾಗ ಅವರೇ ಲೆಟರ್ ಕೊಟ್ಟಿದ್ದಾರೆ. ಆದರೆ ನಮ್ಮದು ಯಾಕೆ ಅಂತಂದರೆ ನನ್ನ ಬೆಳಗ್ಗೆ ಎಲ್ಲ PDOಗಳು ಸಾಮೂಹಿಕವಾಗಿ 18 ಜನಕ್ಕೆ 18 ಜನ ಸೇರಿ ಇವರಿಂದ ನಮಗೆ ತೊಂದರೆ ಆಗ್ತಾ ಇದೆ, ನಮ್ಮ ಬದುಕಲಿಕ್ಕೆ ಆಗ್ತಾ ಇಲ್ಲ, ದಯವಿಟ್ಟು ನಾವು ಸಾಮೂಹಿಕ ರಾಜೀನಾಮೆ ಕೊಡ್ತೀವಿ ಅಂತ ಬಂದಿದ್ರು. ಸೊ ಅದರಿಂದ ಅವರು ಬೇಸತ್ತು ಕೊಟ್ಟಿದ್ದಾರೆ, ಆಯ್ತಲ್ಲ. ಅವ್ರು ಎಲ್ಲೇ ಇರಲಿ ಹೇಗೆ ಇರಲಿ ಒಳ್ಳೆ ಕೆಲಸ ಮಾಡಲಿ ಅಂತ ನಾನು ಬಯಸ್ತೀನಿ
ಸರ್, ಈಗ ಹೈಕೋರ್ಟ್
ಸರ್, ನ್ಯಾಷನಲ್ ಹೈವೇ ನಿನ್ನೆ ಮೀಟಿಂಗ್ ಆಯ್ತಲ್ಲ ಸರ್.
ಸರ್. ನಿನ್ನೆ ಸುದೀರ್ಘವಾಗಿ 9:30ರಿಂದ 11:30-40 ತನಕ 12 ಗಂಟೆ ತನಕ ನೆನೆಸಾಯಿತು. ಎಲ್ಲ ನ್ಯಾಷನಲ್ ಹೈವೇ ತುಂಬ ತೊಂದರೆ ಆಗ್ತದೆ ಅಂತ ನಾವು ಇದು ಮಾಡಿದ್ದಕ್ಕೆ ಎಲ್ಲ ಕಾಂಟ್ರಾಕ್ಟ್ಗಳು PDಗಳೆಲ್ಲ ಕರೆದು ಮೀಟಿಂಗ್ ಮಾಡಿದ್ದಕ್ಕೆ ಜನವರಿ 15ನೇ ತಾರೀಕು ಬಿಟ್ಕೊಡ್ತೀವಿ ಅಂತ ಹೇಳಿದ್ದಾರೆ. ಜನವರಿ 15ನೇ ತಾರೀಕು ಬಿಟ್ಕೊಡ್ತೀವಿ ಅಂತ ಹೇಳಿದ್ದಾರೆ. ನಾವು ಕೂಡ ಕಾಲಾವಕಾಶ ಕೊಟ್ಟಿದ್ವಿ. ಏಕೆ ಅಂತ ಕೇಳಿದಾಗ ಮಳೆಗಾಲ ಸ್ಟಾರ್ಟ್ ಆಗಿದೆ, ಮಣ್ಣೆತ್ತಿಗೆ ನಮ್ಮ ಕಾಲ ಆಗ್ತಲ್ಲ, ಮಣ್ಣು ನಮ್ಮ ಕಡೆ ಸಿಗ್ತಾ ಇಲ್ಲ, ನಮಗೆ ಸ್ಪಂದಿಸಿ ಅಂತ ಹೇಳಿದ್ದಾರೆ. ಆಯಿತು ಸ್ಪಂದಿಸಿ ಅಂತ ಹೇಳಿದ್ರೆ ಜನವರಿ 15ನೇ ತಾರೀಕು ಒಳಗಡೆ ಎಲ್ಲ ಫ್ಲೇವರ್ಲು ಬಿಟ್ಕೊಡ್ತೀವಿ ಅಂತ ಹೇಳಿದ್ದಾರೆ. ಏನು ನರಸಿಂಹ ತೀರ್ಥ ಆದ್ರೆ ನಮ್ಮ ಟ್ರಾಫಿಕ್ ಜಾಮ್ ಆಗ್ತೈತೆ, ಕೆಳಗಡೆ ನಾಳೆಯಿಂದ ವೆಟ್ ಮಿಕ್ಸ್ ಹಾಕ್ಬಿಟ್ಟು ಕೆಳಗಡೆ ಬಿಡ್ಲಿಕ್ಕೆ ಅವಕಾಶ ಕೊಡಿ ಅಂತ ಕೇಳಿದ್ವಿ. ನಾಳೆಯಿಂದ ಕೆಳಗಡೆ ಬಿಡ್ತಾರೆ. ಇದಕ್ಕೆ ಜನ ಕೂಡ ಸ್ಪಂದಿಸಬೇಕಾಗುತ್ತೆ.
ಸರ್, ಇವಾಗ ಹೈಕೋರ್ಟ್ ಒಂದು ಆದೇಶ ಮಾಡಿದೆ ಸರ್. ಅಂದರೆ RSS ಏನೀಗ ಸರ್ಕಾರ ಆದೇಶ ಹೊರಡಿಸಿತ್ತು, ಸರ್ಕಾರಿ ಜಾಗಗಳಲ್ಲಿ ಅವರು ಯಾವುದೂ ಕಾರ್ಯಕ್ರಮ ಮಾಡಬಾರ್ದು ಅಂತ ಹೇಳಿ ಅದಕ್ಕೆ ಸ್ಟೇ ಕೊಟ್ಟಿದೆ ಹೈಕೋರ್ಟು.
ಈಗ ನಾವು ಕೋರ್ಟ್ ಮುಂದೆ ಅದು ಹೋದಾಗ ಕೋರ್ಟಲ್ಲಿ ನಾವೆಲ್ಲ ಚಿಕ್ಕೋರೆ, BJP ಇರ್ಬೋದು, ಕಾಂಗ್ರೆಸ್ ಇರ್ಬೋದು, ನಾವಿರ್ಬೋದು, MA ಇರ್ಬೋದು, ಯಾರೇ ಆಗಿದ್ರು ಚಿಕ್ಕೋರೆ. ಕೋರ್ಟ್ ಏನು ಕೊಟ್ಟಿದೆ ಅದಕ್ಕೆ ನಾವು ಸ್ವಾಗತ ಬಯಸಲೇಬೇಕಾಗ್ತದೆ. ಅವ್ರು ಏನು ನೋಡದೆ ಕೋರ್ಟ್ ಕೊಟ್ಟಿರಲ್ಲ, ಆಯ್ತಲ್ಲ. ಕೋರ್ಟ್ ಆದೇಶವನ್ನು ನಾವೆಲ್ಲ ಪಾಲಿಸ್ಬೇಕಾಗ್ತದೆ.
ಹೇಳಣ್ಣ,
ಸರ್ಕಾರ ಆದೇಶಕ್ಕೆ ಅವರು ಸ್ಟೇ ಕೊಟ್ಟಿದ್ದಾರೆ ಸರ್.
ಹೇಳಣ್ಣ,
ಹೌದು, ಅದು ಸರ್ಕಾರ ವಿರುದ್ಧವಾಗಿ ಕೊಟ್ಟಿದ್ದಾರೆ ಅಂತ ಅರ್ಥ ಆಯ್ತಲ್ವಾ.
ಕೇಳಿಸ್ತಾ ಇಲ್ವಾ? ಹೇಳಿ.
ಹೌದು ಸರ್, ಹೌದು.
ಇದು ಕೋರ್ಟಿನ ಕಣ್ಣು ಮುಚ್ಚೋಣ ಇಲ್ವಲ್ಲ, ಅದಕ್ಕೂ ಕಣ್ಣು ಗೊತ್ತಿದೆಯಲ್ಲ, ನಡತೆ ಗೊತ್ತಿದೆಯಲ್ಲ.
ಹ್ಞೂ ಹ್ಞೂ
ಅದರಿಂದ ಕೋರ್ಟ್ ಕೊಟ್ಟಿದ್ರೆ ಕೋರ್ಟ್ಗೆ ನಾನು ಆದೇಶಕ್ಕೆ ಸ್ವಾಗತಿಸ್ತೀನಿ.
ರೈಟ್
ಸರ್, ಆಮೇಲೆ ಈಗ ಕಳೆದ ವಾರ ಕೋರ್ ಕಮಿಟಿ ಮೀಟಿಂಗ್ ನಡೀತು ಸರ್ ನಿಮ್ಮದ್ರಲ್ಲಿ.
ಹ್ಞೂ,
ಅಲ್ಲಿ ಮಲ್ಲೇಶ್ ಬಾಬು ಅವ್ರನ್ನ ಅಧ್ಯಕ್ಷರು ಮಾಡಬೇಕು ಅಂತೇಳಿ ಒಂದು ಚರ್ಚೆ ಆಗಿದೆ, ಅದು ನಿಜಾನ ಸರ್?
ಆಗಿಲ್ಲ, ಸುಳ್ಳು ಮಾತಿದು.
ಇಲ್ಲ, ಚರ್ಚೆ ಆಗಿದೆ ಅಂತ ಅವರು.
ಇಲ್ಲ, ನಾನು ಇದ್ನಲ್ಲ ಬೆಳಗಿಂದ ಸಾಯಂಕಾಲ ತನಕ ಇದ್ನಲ್ಲ, ನನ್ನ 7-8 ಹೆಸರು ಬಂತು, 7-8 ಹೆಸರು ಬಂತು ಆಯ್ತಲ್ವಾ.
ಹಾಂ ಸರ್, ಹಾಂ ಸರ್. ಹ್ಞೂ ಹ್ಞೂ
ನಾವು GT ದೇವೇಗೌಡರನ್ನ ಅವರು ಆಕ್ಟಿವ್ ಇಲ್ಲ ಅಂತ ಹೇಳಿದ್ದು ಮಾತಾಡಿದ್ದು ನಿಜ, ತೆಗಿಬೇಕು ಅಂತ ಹೇಳಿದ್ ನಿಜ, ಬಂಡೆಪ್ಪನ ಮಾಡಬೇಕು ಅಂತ ಹೇಳಿದಾಗೂ ನಿಜ.
ಅಣ್ಣ, ಒಂದು ನಿಮಿಷ ಮಾಡ್ತೀನಿ ತಡಿ ಅಣ್ಣ. ಅಣ್ಣ, ಮುಳುಬಾಗ್ಲಿದ್ದೀನಿ, ಒಂದು ನಿಮಿಷ ಮಾಡ್ತೀನಿ,
ಅದರಿಂದ ನಮ್ಮ ಮಲ್ಲೇಶ್ ಬಾಬು ಹೆಸರು ಎಲ್ಲೂ ಬಂದಿಲ್ಲ. ಬೆಳಗಿಂದ ಸಾಯಂಕಾಲ ತನಕ ನಾನು ಇದ್ದೆ.
ಒಂದೇ ನಿಮಿಷ ಮಾಡ್ತೀನಿ ತಡಿ ಅಣ್ಣ.
ನಾನೇನು ಹೇಳಿದೆ ಅಂತಂದರೆ, ಅಷ್ಟು ಬೇಗ ನಾವು ದಿಢೀರ್ನ ನಾವು ನಿರ್ಧಾರ ತಗೊಳ್ಳೋದು ಬೇಡ, ಒಮ್ಮೆ ಇನ್ನೊಂದ್ಸರಿ ಕೂತು GT ದೇವೇಗೌಡರು ಮಾತಾಡಿ, ಒಂದು ವೇಳೆ ಅವ್ರು ಒಪ್ಪದಿದ್ದಾಗ ನಾವು ನಾಯಕತ್ವ ಚೇಂಜ್ ಮಾಡೋಣ ಅಂತ ಹೇಳಿದ್ವಿ.
ರಿಸರ್ವ್ ಕಾನ್ಸ್ಟಿಟ್ಯೂನ್ಸಿಯಿಂದ ಅವ್ರು ಗೆದ್ದಿದ್ದಾರೆ, ಅವ್ರಿಗೆ ಆಗಲಿ ಅಂತೇಳಿ ಏನೋ ಒಂದು ಹೆಸರು ಪ್ರಸ್ತಾಪ ಆಗಿದೆ.
ನಾನು ಅವ್ರ ಸ್ನೇಹಿತ ಆಯ್ತಲ್ಲ, ಅವ್ರು MP ಆಗ್ಲಿಕ್ಕೆ ನಂದು ಎಲ್ಲೋ ಒಂದು 7 ಕಷ್ಟು ಪಾಲಿದೆ ಆಯ್ತಲ್ಲ, ಬೇಕಾದ್ರೆ ಆಗಲಿ ಅಂತ ಬಯಸ್ತೀನಿ.
ಇದೆ ಇದೆ.
ಯಾಕೆಂದರೆ ನಾನೊಂದು ಮಾತು ಹೇಳೋಕ್ಕೆ ಇಷ್ಟ ಬೀಳ್ತೀನಿ. ಇನ್ನು ಮಲ್ಲೇಶ್ ಬಾಬು ಅವರು ಬೇರೆ ಬೇರೆ ಎಲ್ಲ ಮಾತಾಡ್ತೀನಿ, ಟೇಕಪ್ ಆಗಿಲ್ಲ ಅಂತ ಮಾತಾಡ್ತಾರೆ. ಬೇಗ ಜಿಲ್ಲೆಯಲ್ಲಿ ಟೇಕಪ್ ಆಗಲಿ, ಆಮೇಲೆ ಮತ್ತೆ ನೋಡೋಣ ಅಂತ ನಾನು ಕಿವಿ ಮಾತಾಡ್ತೀನಿ.
ಹ್ಞೂ ಹಂಗಂದ್ರೆ ಅದು ಚರ್ಚೆನೇ ಆಗಲಿಲ್ಲ.
ಚರ್ಚೆನೇ ಆಗಲಿಲ್ಲ.
ಮತ್ತೆ ಜಿಲ್ಲೆಯಲ್ಲಿ ಚೇಂಜ್ ಆಗುತ್ತೆ ಸರ್. ಜಿಲ್ಲಾಧ್ಯಕ್ಷ.
ಹೌದು ಹೌದು, ಈಗಾಗಲೇ ಜನವರಿ ಒಳಗಡೆ, ಡಿಸೆಂಬರ್ ನವಂಬರಲ್ಲಿ ಎಲ್ಲ ಕರ್ನಾಟಕ ರಾಜ್ಯದ ಎಲ್ಲ ಮೂಲೆ ಮೂಲೆಗಳಲ್ಲೂ ಎಲ್ಲ ಜಿಲ್ಲಾಧ್ಯಕ್ಷರು, ತಾಲೂಕು ಅಧ್ಯಕ್ಷರು ಚೇಂಜ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಈಗಾಗಲೇ ನವಂಬರಲ್ಲಿ ಮೀಟಿಂಗ್ ಮಾಡಿ ಬೇಗ ಚೇಂಜ್ ಮಾಡಿ, ನಮ್ದು 25 ವರ್ಷ ಆಗಿದೆ. ನಮ್ಮ ಪಕ್ಷ ಹುಟ್ಟಾಕಿ ಪಕ್ಷ ಬಂದು ನವಂಬರ್ಗೆ 25 ವರ್ಷ ಆಗುತ್ತೆ. ಆ ನವಂಬರ್ 25 ವರ್ಷ ಸಂಸತ್ತಲ್ಲಿ ಎಲ್ಲರನ್ನೂ ಚೇಂಜ್ ಮಾಡಿ ಹೊಸ ಹುಮ್ಮಸ್ಸನ್ನ ಕೊಟ್ಟು ಹೊಸ ನಾಯಕತ್ವ ಕೊಡಬೇಕಂತ ನಿರ್ಧಾರ ಆಗಿದೆ.
ನೀವೇ ಆಗ್ತೀರಾ ಅನ್ನೋಂಥದ್ದು, ಈ ಜಿಲ್ಲಾಧ್ಯಕ್ಷ ನೀವೇ ಆಗ್ತೀರಾ ಅನ್ನೋದು.
ಅಯ್ಯೋ ದಯವಿಟ್ಟು ಬೇಡಪ್ಪ, ದಯವಿಟ್ಟು ದಯವಿಟ್ಟು ನನ್ನ ಅಂತ ಆಸೆ ಕೂಡ ಇಲ್ಲ.
ನಿಮ್ಮ ಹೆಸರೇ ಮುಂಚೂಣಿಯಲ್ಲಿದೆ ಅಂತ
ಅಲ್ಲಲ್ಲ ದೇವ್ರು, ನಾನು ಹೇಳ್ತೀನಿ ಕೇಳಿ, ನಾನು ಮುಳಬಾಗಲು ಜನತೆಗೆ ನಾನು ಸೇವಕನಾಗಿದ್ದೀನಿ, ನಾನು ಭಿಕ್ಷುಕನಾಗಿದ್ದೀನಿ, ಅಲ್ಲ ನಾನು ಭಿಕ್ಷುಕನಾಗಿದ್ದೀನಿ ಎಲ್ಲ ಆಯ್ತಲ್ವಾ.
ಅಲ್ಲ, ಯುವಕರು ಬಯಸ್ತಾ ಇದ್ದಾರೆ ಸರ್, ನೀವು ಆಗಲಿ ಅನ್ನೋದು.
ನಾನು ಮಾಡ್ತಕ್ಕಂಥ ಕೆಲಸ ಇಲ್ಲಿ ಸುಮಾರಿದೆ, ಅದು ಬಿಟ್ಬಿಟ್ಟು ನನ್ನ ತಾಲೂಕು ಬಿಟ್ಟು ಬೇರೆ ನನ್ನ ಮನಸ್ಸು ಕೂಡ ಇಲ್ಲ, ನನ್ನ ಮನಸ್ಸು ಇಲ್ಲ ಆಯ್ತಲ್ಲ. ನನಗೆ ಆ ಥರ ನಿಜವಾಗ್ಲೂ ನನಗೆ ಆಸೆ ಇಲ್ಲ, ನನಗೆ ಬೇಕಾಗೂ ಇಲ್ಲ. ಯಾಕಂತಂದರೆ ನಾನು ಮುಳಬಾಗಲು ಮಾಡ್ತಕ್ಕಂಥ ಕೆಲಸ ಜಾಸ್ತಿ ಇದೆ, ಅದು ನಾನು ಮಾಡ್ಕೊಂಡು ಹೋಗ್ತೀನಿ.
ಸರ್.